ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮುಖ್ಯವಾಗಿ ನಾವು ದ್ವಾದಶ ರಾಶಿಗಳಿಗೆ ಹಣಕಾಸಿನ ಭವಿಷ್ಯ ಹೊಸ ವರ್ಷದಲ್ಲಿ 2026ರಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು, ಯಾಕಂದರೆ main everything is related, everything is depending on money. So ಆರೋಗ್ಯ ಆಗಿರ್ಬೋದು, ನಮ್ಮ ಹಣಕಾಸಿನ ಸ್ಥಿತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ಜೀವನ ವಿಧಾನ, ನಾವು ಮಾಡ್ತಾ ಇರುವಂತಹ ಜೀವನ ಅಗೇನ್ it's depend. ಯಾಕಂದರೆ ದಿನದಿಂದ ದಿನಕ್ಕೆ ಆಕಾಶಕ್ಕೆ ಏರ್ತಾ ಇರುವಂತಹ ರೇಟ್ಗಳು, ಒಂದು ದಿನದಿಂದ ದಿನಕ್ಕೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಆದಾಯ ಬೆಳೀತಾ ಇಲ್ಲ, ಖರ್ಚುಗಳ ಮಟ್ಟದಲ್ಲಿ ಆದಾಯ ಬೆಳೀತಾ ಇಲ್ಲ. ಬಟ್ ತುಂಬ ಜನಕ್ಕೆ ಕೆಲವೊಂದು ಕನಸುಗಳು ಈಡೇರ್ತಾನೆ ಇರಲ್ಲ, because ಅವರ ಆದಾಯಕ್ಕೆ ಮೀರಿ ಆಗುವಂತಹ ಖರ್ಚುಗಳು. ಮತ್ತು ಈ ಹಣಕಾಸಿನ ಸ್ಥಿತಿ ಯಾವ ರಾಶಿಗೆ ಯಾವ ರೀತಿ ಅನುಕೂಲ ನೀಡ್ತಾ ಇರುತ್ತೆ ಅನ್ನುವಂತಹ ವಿಷಯಗಳು ಮುಖ್ಯವಾಗಿ ಒಂದು ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡ್ಕೋಬೇಕು, ಆರ್ಥಿಕವಾಗಿ ಸುಧಾರಿಸ್ಕೋಬೇಕು. ಹೊಸ ವರ್ಷ ಅಂತ ಬಂದಂಗೆ ಯಾವ ರೀತಿ ಇರುತ್ತೆ, ಆದಾಯಗಳು ಜಾಸ್ತಿ ಇರುತ್ತಾ, ಖರ್ಚು ಇರುತ್ತಾ, ಯಾವ ವಿಷಯಗಳಲ್ಲಿ ಹೂಡಿಕೆ ಮಾಡ್ಕೋಬೇಕು, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಅವಧಿಯಲ್ಲಿ ಅನ್ನುವಂತಹ ಪ್ರಮುಖ ವಿಷಯಗಳನ್ನು ಕುರಿತು ಈ ವಿಡಿಯೋದಲ್ಲಿ ಈ ಕಾಲಪುರುಷನ ರಾಶಿ ಚಕ್ರದಲ್ಲಿ ಅಷ್ಟಮ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ಆರೋಗ್ಯ, ಹಣಕಾಸಿನ ಜೀವನ ಈ 2026ರಲ್ಲಿ ಯಾವ ರೀತಿ ಇದೆ. ರಾಶಿಯಾಧಿಪತಿ ಕುಜ, ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ, ಅದೇ ರೀತಿ ಜ್ಯೇಷ್ಠ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿದವರು ವೃಶ್ಚಿಕ ರಾಶಿಗೆ ಸೇರ್ತಾರೆ. 8ನೇ ಸ್ಥಾನ ಇದು ವೃಶ್ಚಿಕ ರಾಶಿಗೆ ಗುರುತು ಬಂಚೇಳು. ಇದು ಒಂದು ರೀತಿ ಒಂದು ರಹಸ್ಯವನ್ನು, ಅಷ್ಟಮ ಸ್ಥಾನ ಅಂದರೆ ಒಂದು ಡೀಪ್ ಇನ್ಡೀಪ್ ಆಗಿ ಹೋಗುವಂಥದ್ದು, ಗೋಪ್ಯಗಳವಾಗಿ ಒಂದು ರಹಸ್ಯಗಳನ್ನು ಭೇದಿಸುವುದಕ್ಕೆ ಪುನರ್ಜನ್ಮ ಸ್ಥಾನ ಅಂತ ಹೇಳ್ತೇವೆ. ಅಂದರೆ ಹೊರಗಡೆ ನೋಡೋದಕ್ಕೆ ತುಂಬ ಪ್ರಶಾಂತವಾಗಿರೋದು. ಈಗ ಕಡಲಿ ನೋಡಲಿಕ್ಕೆ, ಈ ಸಮುದ್ರ ನೋಡಲಿಕ್ಕೆ ಪ್ರಶಾಂತವಾಗಿದೆಯೇನೋ ಅನಿಸುತ್ತೆ. ಬಟ್ ಈ ವೃಶ್ಚಿಕ ರಾಶಿಯವರು ಕೂಡ ಅಷ್ಟೇ, ನೋಡಲಿಕ್ಕೆ ಮೇಲೆಗೆ ಮೌನವಾಗಿ ಗಂಭೀರವಾಗಿ ತುಂಬ ಎದುರಾಗಿ ಕಾಣಿಸಿದ್ರು ಮಾತ್ರ, ಬಟ್ ಒಳಗಡೆ ಒಂದು ಅಗ್ನಿಜ್ವಾಲ ಬೆಂಕಿಯನ್ನು ತುಂಬಿಕೊಂಡಿರ್ತಾರೆ. ಹೋರಾಟ ಮಾಡುವಂತಹ ಶಕ್ತಿ, ಶತ್ರುಗಳನ್ನು ಗೆಲ್ಲುವಂತಹ ಯುಕ್ತಿ ಇವರಲ್ಲಿ ನಾವು ಪ್ರತಿನಿತ್ಯವೂ ನೋಡಬಹುದು. 2026 ವೃಶ್ಚಿಕ ರಾಶಿಯವರಂತ ಬಂದಾಗ ಇದೊಂದು ರೀತಿ ಇವರಿಗೆ ನಾವು ಕಂಪೇರ್ ಮಾಡೋದಾದರೆ 2026ರಲ್ಲಿ ವೃಶ್ಚಿಕ ರಾಶಿಯವ್ರದ್ದು ಒಂದು ಮೂವಿನೇ ತೆಗಿಬೋದು. ಅಂದರೆ ಪರ್ಟಿಕ್ಯುಲರಾಗಿ ಒಂದು ಮೂವಿ ಅಂದರೆ ಯಾವ ರೀತಿ ಇರುತ್ತೆ, ಅದರಲ್ಲಿ ಹಾಸ್ಯ ಇರುತ್ತೆ, ಎಮೋಷನ್ಸ್ ಇರುತ್ತೆ, ಆನಂದ ಇರುತ್ತೆ, ಫೈನಲ್ ಆಗಿ ಕ್ಲೈಮ್ಯಾಕ್ಸಲ್ಲಿ ಒಂದಾಗೋದು ಇರುತ್ತೆ, ಇತ್ಯಾದಿ ವಿಷಯಗಳು. ಅಂದರೆ ಫೈನಲ್ ಆಗಿ ಹೋರಾಟ ಮಾಡಿ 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 ಕಥಾನಾಯಕ ಚಲನಚಿತ್ರಗಳಲ್ಲಿ ಯಾವ ರೀತಿ ಗೆಲ್ತಾರೋ ಅದೇ ರೀತಿ ವೃಶ್ಚಿಕ ರಾಶಿಯವರ ಜೀವನ ವಿಧಾನ ಅದೇ ರೀತಿ ಇರುತ್ತೆ. ಅಂದರೆ ರಾತ್ರಿ ಆಗುವಂತಹ ಕತ್ತಲು ಅಂಧಕಾರದಲ್ಲಿರುವಂತಹ ವ್ಯಕ್ತಿಗಳಿಗೂ ಎಷ್ಟು ಅಮಾವಾಸ್ಯದಲ್ಲಿರುವಂತಹ ಗಾಢಾಂಧಕಾರ ಎಷ್ಟು ಭಯ ನೀಡುತ್ತೋ ಅದೇ ರೀತಿ ಆ ಮಾರ್ನಿಂಗ್ ಬೆಳಗ್ಗೆ ಆಗಿದ ತಕ್ಷಣ ಬೆಳಕುವಂತಹ ಬೆಳಕು ಎರಡೂ ಕೂಡ ವೃಶ್ಚಿಕ ರಾಶಿಯಲ್ಲಿ ಕಾಣಬಹುದು. ಯಾಕಂದರೆ ವರ್ಷದ ಆರಂಭದಲ್ಲಿ ಅಷ್ಟಮ ಸ್ಥಾನದಲ್ಲಿರುವಂತಹ ಗುರು ನಿಮ್ಮನ್ನು ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕ, ಎಮೋಷ್ನಲ್ ಭಾವೋದ್ವೇಗಗಳ ಇದೊಂದು ರೀತಿ ವಿಷಯಗಳಲ್ಲಿ ಸ್ವಲ್ಪ ಪರೀಕ್ಷಿಸುವಂತಹ ಸಮಯ ಅಂತ ಹೇಳ್ಬೋದು. ಮುಖ್ಯವಾಗಿ ಇದೊಂದು ರೀತಿ ಪರೀಕ್ಷೆಗಳ ಸಮಯ ವೃಶ್ಚಿಕ ರಾಶಿಯವರಿಗೆ ಅನ್ಬೋದು. ಅಂದರೆ ನೀವು ಮಾಡುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುವಂಥದ್ದು. ಕೊನೆಗೆ ಒಂದು ಮೂವಿ ನೋಡ್ತಾ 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 ಕೊನೆಗೆ ಕ್ಲೈಮ್ಯಾಕ್ಸಲ್ಲಿ ಎಲ್ಲರೂ ಒಂದು ಕಡೆ ಆಗಿ ಎಲ್ಲ ಆನಂದವಾಗಿ ಹ್ಯಾಪಿಯಾಗಿರ್ತೀರಲ್ಲ, ಯಾವುದಕ್ಕೆ ಮುಂಚೆ ಅವರು ಪಟ್ಟಿರುವಂತಹ ಕಷ್ಟ ಎಲ್ಲ ಒಂದು ಫಿಲಮ್ ಇಟ್ಟಾದರೆ ಆ ನಿರ್ದೇಶಕರಿಗೆ ಎಷ್ಟು ಖುಷಿ ಆಗ್ತಾ ಇರುತ್ತೋ ಅಷ್ಟು ಕೊನೆಯ ಕ್ಷಣಗಳಲ್ಲಿ, ಕೊನೆಯ ಹಂತದಲ್ಲಿ ಅವರಿಗೆ ಬರುವಂತಹ ಆಕಸ್ಮಿಕ ಈ ಗುರು ಭಗವಾನ್ ಭಾಗ್ಯಸ್ಥಾನಕ್ಕೆ ಬಂದಾಗಲಿಂದ ಇವರ ಜೀವನ ಮತ್ತೊಂದು ತಿರುವನ್ನು ತಗೊಳುತ್ತೆ. ಅಷ್ಟು ಅದ್ಭುತವಾಗಿ ಇರುತ್ತೆ. ಮುಖ್ಯವಾಗಿ ಹಣಕಾಸಿನ ಸ್ಥಿತಿ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ಆಗಿ ಜೂನ್ 2ರಿಂದ ಅಕ್ಟೋಬರ್ 30ರವರೆಗೂ ಕೂಡ ಕಟಕ ರಾಶಿಯಲ್ಲಿ ಒಂಥರ ಸೇವಿಯರ್ ಅಂತ ಹೇಳ್ಬೋದು. ಅಂದರೆ ಸಮಸ್ಯೆಗಳಲ್ಲಿರುವಂತಹ ವ್ಯಕ್ತಿಗಳನ್ನು ಕಾಪಾಡಲು ಬಂದಿರುವಂತಹ ಒಂದು ಅತೀತ ಶಕ್ತಿ, ಅದ್ಭುತ ಶಕ್ತಿ ಅಂತ ಹೇಳಬಹುದು ಈ ಪರ್ಟಿಕ್ಯುಲರ್ ಆಗಿ ವೃಶ್ಚಿಕ ರಾಶಿಯವರಿಗೆ. ಇವರಿಗೆ ಮತ್ತು ಹಣಕಾಸಿನ ವಿಷಯಗಳು ಯಾವ ರೀತಿ ಇದೆ, ಈ ಹಿಂದಿನ ದಿನಗಳಲ್ಲಿರುವಂತಹ ಸಾಲಗಳಿಂದ ಮಾಡಿಕೊಂಡಿರುವಂಥ ಕಮಿಟ್ಮೆಂಟ್ಗಳಿಂದ ಹೊರಗಡೆ ಬರಬಹುದು ಅಂದರೆ ನಾವು ಇಲ್ಲಿ ಕೆಲವೊಂದು ವಿಷಯಗಳಲ್ಲಿ ಎರಡು ಭಾಗಗಳಾಗಿ ನೋಡಬೇಕಾಗಿರುತ್ತೆ. ಫಸ್ಟು ಜನವರಿಯಿಂದ ಮೇವರೆಗೆ ಮತ್ತು ಜೂನ್ನಿಂದ ಡಿಸೆಂಬರ್ವರೆಗೆ ಎರಡು ಭಾಗಗಳಾಗಿ ನೋಡುವುದಾದರೆ, ಧನಸ್ಥಾನ ಅಂದರೆ ಜನವರಿಯಿಂದ ಮೇ ತಿಂಗಳವರೆಗೂ ಕೂಡ ಧನಸ್ಥಾನಕ್ಕೆ, ಕುಟುಂಬ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ದೇವಗುರು ಬೃಹಸ್ಪತಿ ಅಷ್ಟಮದಲ್ಲಿ ಇರುವಂತಹ ಕಾರಣದಿಂದ ನಿಮ್ಗೆ ಎಷ್ಟೇ ಹಣ ಕೂಡಿ ಬಂದ್ರೂ, ಎಷ್ಟೇ ಹಣ ಆದಾಯ ಬಂದ್ರೂ ಕೈಯಲ್ಲಿ ಇರುವುದಿಲ್ಲ, ನೀರಿನ ಥರ ಖರ್ಚಾಗ್ತಾ ಇರುತ್ತೆ. ಅಂದರೆ ಬಂದಿರುವುದಕ್ಕಿಂತ ಆದಾಯಕ್ಕಿಂತ ಮಾಡುವಂತಹ ಖರ್ಚುಗಳ ಪಾಲು ಜಾಸ್ತಿ ಆಗಿರೋದ್ರಿಂದ ವಿಪರೀತವಾಗಿ ಖರ್ಚುಗಳು ಮಾಡುವಂತಹ ಸಂದರ್ಭಗಳು ಬರುತ್ತೆ.
ಯಾವ ರೀತಿ ಖರ್ಚುಗಳು ಇಲ್ವಲ್ಲ, ನಾವು ತುಂಬ ಮಿತವ್ಯಯಗಳು, ದುಂದು ವೆಚ್ಚಗಳು ಮಾಡಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ ಈ ಅವಧಿಯಲ್ಲಿ ಮುಖ್ಯವಾಗಿ ಈ ವೈದ್ಯ ಆರೋಗ್ಯಕ್ಕೋಸ್ಕರ ಮಾಡುವಂತಹ ಟ್ರೀಟ್ಮೆಂಟ್ಗೋಸ್ಕರ ಮಾಡಬೇಕಾಗಿರುವಂತಹ ಖರ್ಚುಗಳಾಗಿರ್ಬೋದು, ಬಂಧು ಮಿತ್ರಾದಿಗಳಿಗೆ ಮಾಡುವಂತಹ ಸಹಕಾರಗಳಾಗಿರ್ಬೋದು, ಅಥವಾ ಅವರ ಅವಶ್ಯಕತೆಗಳಾಗಿರ್ಬೋದು, ಮನೆ ಮಾಡ್ರೇಷನ್ ಮಾಡಬೇಕು, ಅಥವಾ ವಾಹನವನ್ನು ಸರ್ವಿಸ್ ಕೊಡಬೇಕು, ಅಥವಾ ವಾಹನ ತುಂಬ ಟ್ರಬಲ್ ಕೊಡ್ತಾ ಇದೆ ರಿಪೇರಿ ಮಾಡಿಸ್ಬೇಕು, ಈ ರೀತಿ ಸರ್ವೀಸ್ ರಿಲೇಟೆಡ್ ಖರ್ಚುಗಳು ವಿಪರೀತವಾಗಿರುತ್ತೆ. ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ನೀವು ಮಾಡಿರೋಂತಹ ಪ್ಲಾನ್ ಏನಕ್ಕೂ ಬರಲ್ಲ. ಆ ಮಾಡಿರೋಂಥ ಪ್ಲಾನ್ಗೆ ಬಡ್ಜೆಟ್ಗೆ ಮೀರಿ ಕೆಲವೊಂದು ಸಾರಿ ಖರ್ಚಾಗುವಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗೆ ಜನವರಿಲಿಂದ ಮೇವರೆಗೂ ಇರುತ್ತೆ. ಇನ್ನು ಯಾರಿಗಾದರೂ ಸಹಾಯಕ್ಕೆ ಹಣ ಕೊಟ್ಟಿರ್ತೀರ, ಅವ್ರಿಗೆ ಅಯ್ಯೋ ನನಗೆ ಬಂದಿರುವಂತಹ ಆದಾಯ ಸರಿ ಹೋಗ್ತಾ ಇಲ್ಲ, ನೀವೇ ಏನಾದರೂ ನಮಗೆ ಸಹಕಾರ ನೀಡಿ ಅಂತ ಅದನ್ನು ವಾಪಸ್ ಕೇಳುವಂತಹ ಪರಿಸ್ಥಿತಿ ಬರಬಹುದು. ಇನ್ನು ಆ ವ್ಯಕ್ತಿಗಳು ಏನಾದರೂ ಇಮಿಡಿಯೇಟಾಗಿ ಕೇಳಿದ ತಕ್ಷಣ ಕೊಡ್ತಾರಾ? ನೆಕ್ಸ್ಟ್ ವೀಕ್ ಕೊಡ್ತೀನಿ, ನೆಕ್ಸ್ಟ್ ಮಂತ್ ಕೊಡ್ತೀನಿ, ಈಗ ಸಡನ್ನಾಗಿ ಕೇಳಿದರೆ ಹೇಗೆ, ನಮಗೂ ಸಮಸ್ಯೆಗಳಿರುತ್ತೆ, ಈ ರೀತಿ ಪೋಸ್ಟ್ಪೋನ್ ಮಾಡ್ತಾನೆ ಇರುತ್ತೆ. ಸೊ ಈ ಟೈಮಲ್ಲಿ ಮತ್ತೆ ಹಣಕಾಸನ್ನು ನಿಭಾಯಿಸೋದು ಹೇಗೆ, ಹಣಕಾಸಿನ ವಿಷಯಗಳ ಲಾಭಗಳನ್ನು ಪಡೆಯೋದು ಹೇಗೆ? ಒಂದು share market, trade market, high risk investment ಇತ್ಯಾದಿ ವಿಷಯಗಳಲ್ಲಿ ದಯವಿಟ್ಟು ಜೂಜು, ಬೆಟ್ಟಿಂಗು, ಲಾಭಗಳ ಲಾಟ್ರಿಗಳು ಈ ವಿಷಯಗಳಿಗೆ ಹೋಗಲೇಬಾರದು. ನೀವು ಅಷ್ಟಮ ಸ್ಥಾನದಲ್ಲಿ ಗುರು ಇರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈ ರೀತಿ ಶಾರ್ಟ್ ಕಟ್ಟಲ್ಲಿ ಮನಿ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನುವಂಥ ಪ್ರಯತ್ನಗಳು ಮಾಡಲೇಬಾರ್ದು. ಅದರಲ್ಲಿ ಕೂಡ ವೃಶ್ಚಿಕ ರಾಶಿಯವರಿಗೆ ಪಾಲುದಾರಿಕೆ ವ್ಯವಹಾರಗಳು ಯಾವುದು ಸರಿ ಬರಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರಗಳಂತ ಬಂದಾಗ ಆರಂಭದಲ್ಲಿ ತುಂಬ ಚೆನ್ನಾಗಿದ್ದರೂ ಕೂಡ ಅಂತ್ಯ ತುಂಬ ವಿಪರೀತ ವಿವಾದಾಸ್ಪದವಾಗಿರುತ್ತೆ. ಸೊ ಆದ್ದರಿಂದ ಭಾಗಸ್ವಾಮ್ಯ ವ್ಯವಹಾರಗಳಲ್ಲಾಗಿರಬಹುದು, ಅಥವಾ ಯಾವುದಾದ್ರೂ ಒಂದು ಶ್ಯೂರಿಟಿ ಸಿಗ್ನೇಚರ್ ಕಾಂಟ್ರಾಕ್ಟ್ಗಳ ಮೇಲೆ ಸಿಗ್ನೇಚರ್, ಮುಖ್ಯವಾದ ಪತ್ರಗಳ ಮೇಲೆ ಸಿಗ್ನೇಚರ್ ಮಾಡುವಂತಹ ಸಂದರ್ಭಗಳಲ್ಲಿ ಕಂಪ್ಲೀಟಾಗಿ ಆ ರೂಲ್ಸು ರೆಗ್ಯುಲೇಷನ್ನು ಪ್ರತಿಯೊಂದು ಓದುವುದರಿಂದ, ಇನ್ನು ಟ್ಯಾಕ್ಸ್ ರಿಲೇಟೆಡ್ ವಿಷಯಗಳಲ್ಲಿ ಇನ್ ಕೇಸ್ ನೋಟಿಸ್ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಪ್ರಾಪರ್ ಟ್ಯಾಕ್ಸ್ ಪ್ರಾಪರ್ ಮಾಡ್ತಾಯಿಲ್ಲ, ಟ್ಯಾಕ್ಸ್ ಸಂಬಂಧಪಟ್ಟಿರುವಂಥದ್ದು ನೀವು ರಿಟರ್ನ್ಸ್ ಮಾಡ್ತಾ ಇಲ್ಲ. ಸೊ ಈ ವಿಷಯಗಳಲ್ಲಿ ಮಾತ್ರ ಪಾರ್ಟಿಕ್ಯುಲರಾಗಿ ನೀವು ಮಾಡಿರುವಂತಹ ಖರ್ಚುಗಳು, ಬಂದಿರುವಂತಹ ಆದಾಯ ಈ ವಿಷಯಗಳಲ್ಲಿ ಸ್ವಲ್ಪ ಇರಬೇಕಾಗಿರುತ್ತೆ. ಇಲ್ಲಾಂದರೆ ದೊಡ್ಡ ಮಟ್ಟದಲ್ಲಿ ಟ್ಯಾಕ್ಸ್ ಕಟ್ಟುವಂಥ ಸಾಧ್ಯತೆಯೂ ಇರುತ್ತೆ. ಇನ್ನು ಜೂನ್ ನಂತರ ಯಾವ ರೀತಿ ಇರುತ್ತೆ ಅಂದರೆ, ಕಟಕ ರಾಶಿಗೆ ಬಂದು ಗುರು ಭಾಗ್ಯಸ್ಥಾನಕ್ಕೆ ವೃಶ್ಚಿಕ ರಾಶಿಗೆ ಬಂದ ತಕ್ಷಣ ಆ ನಿಮಿಷದಿಂದ ನಿಮ್ಮ ಮೇಲೆ ಒಂದು ಅದ್ಭುತವಾಗಿರುವಂತಹ ದೈವ ಅನುಗ್ರಹ ಇರುತ್ತೆ, ಗುರುವಿನ ಆಶೀರ್ವಾದ ಇರುತ್ತೆ, ದೇವರ ಬಲ ಅನ್ನೋದು ನಿಮಗೆ ಅದ್ಭುತ ರೀತಿಯಲ್ಲಿ ಅನುಕೂಲ ಆಗಿರುತ್ತೆ. ಯಾಕಂದರೆ ಈ ಕುಟುಂಬ ಧನಸ್ಥಾನಾಧಿಪತಿ ಭಾಗ್ಯಸ್ಥಾನ ಅದೃಷ್ಟ ಸ್ಥಾನಕ್ಕೆ ಬಂದಿರುವುದರಿಂದ ನೇರವಾಗಿ ನೋಡಲ್ಲ, ನೇರವಾಗಿ ವೀಕ್ಷಣೆ ಇದ್ದರೆ ಅದು ಬೇರೆ. ಬಟ್ ಈ ಭಾಗ್ಯಸ್ಥಾನ ಬಲವಾಗಿರೋದ್ರಿಂದ ನಿಮಗೆ ಮನಿ ಫ್ಲೋ ಅನ್ನೋದು ಎಕ್ಸಲೆಂಟಾಗಿ, ಡೈರೆಕ್ಟಾಗಿ ಇಲ್ದಿದ್ರೂ ಇಂಡೈರೆಕ್ಟಾಗಿ ನಿಮ್ಮ ಮನಿ ಫ್ಲೋ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಪಂಚಮ ಸ್ಥಾನ ದೃಷ್ಟಿಯಿಂದ ಈ ನೀವು ಮಾಡುವಂತಹ ಹೂಡಿಕೆಗಳ ಮೇಲೆ ಲಾಭಗಳು ಬರೋದು ಅಥವಾ ಸ್ಪೆಕ್ಯುಲೇಷನ್. ಸ್ಪೆಕ್ಯುಲೇಷನ್ ಅಂದರೆ ಏನು? ಈಗ ನೋಡಿ, ಸ್ಪೆಕ್ಯುಲೇಷನ್ ಅಂದಕ್ಕೂ ಒಂದೇ ಉದಾಹರಣೆ. ಈಗ 80 ರೂಪಾಯಿ, ಈಗ 80,000, 90,000 ಬೆಳ್ಳಿ ಇತ್ತು. ಆ ಟೈಮಲ್ಲಿ ತುಂಬ ಒಂದು 10 kg ಬೆಳ್ಳಿ ತಗೊಂಡು ಇಟ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ಈಗ ನೋಡಿ ಬೆಳ್ಳಿ ಇದ್ದಾರೆ, ಬೆಳ್ಳಿ ರೇಟು ಅಂದರೆ ಅದಕ್ಕೆ ಮೀರಿ ಟ್ರಿಪಲ್ ರೇಟ್ ಆಗಿಬಿಡ್ತದೆ. ಅಂದರೆ ಸ್ಪೆಕ್ಯುಲೇಷನ್ ಆ ರೀತಿ ಆ ಟೈಮಲ್ಲಿ ಆ ರೀತಿ ಮಾಡಲಿಕ್ಕೆ ಅನುಕೂಲವಾಗಿರುತ್ತೆ. ಐದನೇ ಮನೆ ನೋಡ್ತಾ ಇರೋದ್ರಿಂದ ಜೂನ್ ಆದಮೇಲೆ. ಇನ್ನು ಮೂರನೇ ಮನೆ ತೃತೀಯ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಕಮ್ಯುನಿಕೇಷನ್, ವಾಕ್ಸುದ್ದಿ ಅಥವಾ ಮಾತಾಡುವಂತಹ ಮಾತುಗಳು, ಸೋದರರಿಂದ ಸಹಕಾರ, ಗುರುದೃಷ್ಟಿ ಬೀಳೋದ್ರಿಂದ ವೈಯಕ್ತಿಕವಾಗಿ ಒಂದು ರೀತಿ ಧೈರ್ಯ, ಯಾವುದೇ ಬಂದರೂ ನೋಡ್ಕೊಳ್ತೀನಿ ಅನ್ನುವಂತಹ ಒಂದು ಆತ್ಮವಿಶ್ವಾಸ ಅದ್ಭುತವಾಗಿ ಕೆಲವೊಂದು ಪ್ರಯತ್ನಗಳ ಮುಖಾಂತರ ಹಣಕಾಸಿನ ಲಾಭಗಳನ್ನು ನೀಡುತ್ತೆ. ಯಾವ ವಿಷಯಗಳನ್ನು ಅನುಕೂಲ ಆಗುತ್ತಂದರೆ, ಹಳೆ ಪೇಮೆಂಟ್ಸ್ ಏನಾದರೂ ತುಂಬ ಕಷ್ಟಪಟ್ಟು ಸಂಪಾದನೆ ಮಾಡಿ ಕೊಟ್ಟಿರ್ತೀರ, ನಿಮಗೆ ಬರಬೇಕಾಗಿರೋ ಪೆಂಡಿಂಗ್ ಬಿಲ್ಸ್ ಆಗಿರ್ಬೋದು, ಟೆಂಡರ್ ಬಿಲ್ಸ್ ಆಗಿರ್ಬೋದು, ಸಾಲಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ನಿಮಗೆ ಬರಬೇಕಾಗಿರುವಂಥ ಅಮೌಂಟ್ ವಾಪಸ್ ಬರುತ್ತೆ. ಪರ್ಟಿಕ್ಯುಲರ್ ಆಗಿ ಇಂದಿನ ದಿನ ಈ ಮೇವರೆಗೂ ಕೂಡ, ಜನವರಿಯಿಂದ ಮೇವರೆಗೂ ಕೂಡ ಏನೋ ಒಂದು ಕಾರಣದಿಂದ ಎಲ್ಲ ರೌಂಡ್ಸ್ ಅದ್ಭುತವಾಗಿ ಕ್ಲಿಯರ್ ಮಾಡಿರ್ತಾರೆ, ಇಂಟರ್ವ್ಯೂ ಎಲ್ಲ ಸಕ್ಸಸ್ಫುಲ್ಲಾಗಿ ನಡೆದಿರುತ್ತೆ, ಆಫರ್ ಲೆಟರ್ ಕೊಟ್ಟಿರ್ತಾರೆ, ಜಾಯ್ನಿಂಗ್ ಲೆಟ್ರ್ ಕೊಟ್ಟಿರಲ್ಲ. ಏನಪ್ಪ ಇದು, ಇದೆಲ್ಲ ಕ್ಲಿಯರ್ ಮಾಡಿದ್ದೀನಲ್ಲ, ಆಫರ್ ಲೆಟ್ರು ಬಂತು, ಯಾಕಿನ್ನೂ ಬರ್ತಾ ಇಲ್ಲ, ಯಾಕಿನ್ನೂ ಕಾಲ್ ಬರ್ತಾ ಇಲ್ಲ, ಅಷ್ಟೇನಾ ಅಂತ ನಿರಾಶೆಯಿಂದ ಇರುವಂತಹ ನಿರುದ್ಯೋಗಿಗಳಿಗೆ ಜಾಯ್ನಿಂಗು ಬರುತ್ತೆ. ಮುಖ್ಯವಾಗಿ ನಿಮ್ಮ ಆದಾಯ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಅಧಿಕ ಮೊತ್ತದಲ್ಲಿ ಸ್ಯಾಲ್ರಿ ಸ್ಟೆಬಿಲಿಟಿ ಅನ್ನೋದು ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಟೈಮ್ ಚೆನ್ನಾಗಿದೆ, ಆಕಸ್ಮಿಕವಾಗಿ ಬರ್ತಾ ಇದೆ ಅಂತ ಹೇಳಿಬಿಟ್ಟು ದುಂದು ವೆಚ್ಚಗಳು, ಅನಾವಶ್ಯಕ ಖರ್ಚುಗಳನ್ನು ದೂರ ಇಟ್ಟು ಒಂದು ಪ್ರಾಪರ್ ಬಡ್ಜೆಟ್ ಪ್ಲಾನಿಂಗ್ ಇರಬೇಕು. ಉಳಿತಾಯ ಮಾಡುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೋಬೇಕಾಗಿರುತ್ತೆ. ಇನ್ ಕೇಸ್ ಮುಂದಿನ ದಿನಗಳಿಗೆ ಸಾಕಷ್ಟು ಲಾಭಗಳನ್ನು ಕೊಡೆಯುವಂತಹ ಇನ್ಶೂರೆನ್ಸ್ ಪಾಲಿಸೀಸ್ ಮಾಡ್ಕೊಳ್ಳಿ, ಪೆನ್ಷನ್ ಮಾಡ್ಕೊಳ್ಳಿ ಇತ್ಯಾದಿ ಹೂಡಿಕೆಗಳಿಗೆ ಇದೊಂದು ರೀತಿ ಗೋಲ್ಡನ್ ಟೈಮ್ ಅಂತ ಹೇಳ್ಬೋದು. ಮುಖ್ಯವಾಗಿ ತುಂಬ ಕಷ್ಟಪಟ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಸ್ಥಳಗಳಾಗಿರ್ಬೋದು, ಮನೆ ಆಗಿರ್ಬೋದು, ಕೆಲವೊಂದು ಬಾಂಡ್ಸ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡಿರುವಂತಹ ವಿಷಯಗಳ ಮೇಲೆ ಅದ್ಭುತವಾಗಿರುವಂತಹ ರಿಟರ್ನ್ಸ್ ನಿಮ್ಮದಾಗಿರುತ್ತೆ ಜೂನ್ ನಂತರ. ಸೊ ಜೂನ್ ಒಳಗಡೆ ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಾಗ ಫಿನಾನ್ಷಿಯಲಿ ಏನಾದರೂ ತೊಂದರೆ ಆಗುತ್ತಾ, ಆರ್ಥಿಕವಾಗಿ ಸಮಸ್ಯೆಗಳು ಬರುತ್ತಾ ಅನ್ನೋದನ್ನು ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ನೀವು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ನಮ್ಮ ಮೇ ತಿಂಗಳವರೆಗೂ ಗುರುಬಲ ಅನ್ನೋದು ವೃಶ್ಚಿಕ ರಾಶಿಯವರಿಗೆ ಖಂಡಿತ ಬೇಕಾಗಿರೋದ್ರಿಂದ ಪ್ರತಿ ಗುರುವಾರ ಕೂಡ ಕಡಲೆ ಹಿಟ್ಟಿನ ಅಥವಾ ಕಡಲೆ ಕಾಳಿನಿಂದ ಮಾಡಿರುವಂಥ ಆಹಾರ ಪದಾರ್ಥಗಳನ್ನು ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಬಂದಿರುವಂತಹ ಭಕ್ತಾದಿಗಳಿಗೆ ಆಹಾರವಾಗಿ ನಿಮ್ಮ ಕೈಯಾರೆ ನೀಡುವುದರಿಂದ ಗುರುಬಲ. ಯೆಲ್ಲೋ ಕಲರ್ ಡ್ರೆಸ್ ವೇರ್ ಮಾಡಿ ಗುರುವಾರದಂದು ತುಂಬ ಅದ್ಭುತವಾಗಿ ಕೂಡಿ ಬರುತ್ತೆ. ಆ ರೀತಿ ಈ ರೀತಿ ಗುರು ಹಿರಿಯರನ್ನು ಗೌರವಿಸೋದು, ಅವರ ಆಶೀರ್ವಾದ ಪಡೆಯೋದ್ರಿಂದ, ಗೋಮಾತೆಗೆ ಆಹಾರ ಸೇವನೆಯನ್ನು ಮಾಡಿಸೋದ್ರಿಂದ, ಗೋಮಾತೆಗೆ ಸ್ವಲ್ಪ ಆಹಾರವನ್ನು ನೀಡೋದ್ರಿಂದ ಅದ್ಭುತ ಗುರುಬಲ, ಆ ಗುರುರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.